ನಾಮಿನೇಷನ್ ದಿನ ಇವತ್ತು ನಿಜಕ್ಕೂ ಹೇಳ್ತೇನೆ, ಎಷ್ಟು ಜನ ಕರೆದಿದ್ರಿ ನೀವು? ನೂರು ಜನ ಬರ್ರಪ್ಪ ಅಂತಂದ್ರೆ ನೀವು ಮುನ್ನೂರು ನಾನ್ನೂರು ಜನ ಬಂದ್ರೆ ಹೆಂಗೆ ಎದೆ ಹೊಡೆದೋಗುತ್ತೆ ಅವರಿಗೆ. ನಾಮಿನೇಷನ್ ದಿನನೂ ಕೂಡ ಮಧ್ಯೆ ಮಾತಾಡ್ಬಿಡಿ, ಮಧ್ಯೆ ಮಾತಾಡ್ಬಿಡಿ, ಮಧ್ಯೆ ಮಾತಾಡ್ಬಿಡಿ. ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲ ಕೊಟ್ಟಿರೋದು ನಾವು. ಈ ದಿಕ್ಕಿನಲ್ಲಿ ಈಗ ಯಾವ ರೀತಿಯಲ್ಲಿ ಚುನಾವಣೆಗಳು ಮಾಡಬೇಕು ಅಂತ ನಿಮಗೇನು ಹೇಳೋಂಥ ಅವಶ್ಯಕತೆ ಇಲ್ಲ. ನಾನು ತುಂಬಾ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ, ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಕಾರ್ಪೊರೇಷನ್ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನೀವುಗಳು ಕಾರ್ಪೊರೇಷನ್ ಚುನಾವಣೆ ಬಂದಿದೆ, ನಾನೇ ಕ್ಯಾಂಡಿಡೇಟು ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಓಡಾಡಬೇಕು. ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ಅತಿ ಹೆಚ್ಚು ವೋಟ್ ತಗೊಂಡು ಗೆಲ್ಲೋ ದಿಕ್ಕಿನಲ್ಲಿ ಆ ವಿಜಯೋತ್ಸವದಲ್ಲಿ ನಿಮ್ಮ ಪಾತ್ರ ಇದೆ ಅನ್ನೋದು ಗೊತ್ತಾಗ್ತದೆ. ಅದೇ ರೀತಿ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಸಿಗಂದೂರಿನ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ. ನನಗೆ ಆಶ್ಚರ್ಯ ಅಂತಂದ್ರೆ ಆ ಚೌಡೇಶ್ವರಿ ದೇವಸ್ಥಾನದ ಟ್ರಸ್ಟಿ, ಅವ್ರ ಹೆಸರು ಗೊತ್ತಲ್ಲ, ರಾಮಪ್ಪನವರು, ವಿಶೇಷವಾದ ಆಸಕ್ತಿ ತೋರಿದ್ರಲ್ಲ. ಹೋಗ್ತಿದ್ದಂಗೆನೆ ಬನ್ನಿ ಬಚ್ಚಲಲ್ಲಿ ಕಾಲು ತೊಳ್ಕೊಳ್ಳಿ, ಕಾಲು ತೊಳಸಿ ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ, ಗರ್ಭಗುಡಿ ಕರ್ಕೊಂಡೋಗಿ ಪೂಜೆ ಮಾಡಿ ನಮಸ್ಕಾರ ಮಾಡಿಸಿ, ಅಲ್ಲಿ ತಾಯಿಗೆ ನನ್ನ ಪರವಾಗಿ ಅವರೇ ಪ್ರಾರ್ಥನೆ ಮಾಡಿಕೊಂಡು ಒಬ್ಬ ಹಿಂದುತ್ವವಾದಿನ ಗೆಲ್ಸ್ಕೊಡ್ ತಾಯಿ ಅಂತ ರಾಮಪ್ಪನವರು ಚೌಡೇಶ್ವರಿ ಪ್ರಾರ್ಥನೆ ಮಾಡಿದ್ರು. ಗ್ಯಾರಂಟಿ ನಿಲ್ತೀಯೇನಪ್ಪ ಆ ಮಾತು ಅವ್ರ ಪ್ರಶ್ನೆ ಕೇಳಿದ್ರು. ಇವತ್ತು ಇಡೀ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಇದೊಂದು ಪ್ರಶ್ನೆ ಇದೆ ಇನ್ನು. ಅವ್ರ ಮನೆಗೆ ಯಾರೋ ದೊಡ್ಡ ದೊಡ್ಡವ್ರು ಬಂದ್ಬಿಡ್ತಾರೆ, ದೊಡ್ಡ ದೊಡ್ಡವ್ರು ಫೋನ್ ಮಾಡ್ಬಿಡ್ತಾರೆ, ಈ ಪಾರ್ಟಿ ನಮ್ಮ ತಾಯಿ ಅಂತ ದೊಡ್ಡವ್ರು ಹೇಳಿದ ಮಾತು ವಾಪಸ್ ತಗೊಂಡ್ಬಿಡ್ತಾರೆ. ಇದು ಇನ್ನೂ ಅನೇಕರ ಮನಸ್ಸಲ್ಲಿ ಇನ್ನೂ ಇದೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೆ ನಿಲ್ತೀನಿ, ಗೆಲ್ಲ ಗೆಲ್ಸಕ್ಕೆ ಆಶೀರ್ವಾದ ಮಾಡಿ ಅಂದೆ. ಆಗ ರಾಮಪ್ಪನವರು ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಯಾರಿಗೂ ಹೇಳಬೇಡಿ, ನಿಮ್ಮ ಕುಟುಂಬದವ್ರು ಮಾತ್ರ ಬನ್ನಿ ಅಂತ. ಹೋಗಿ ಬಂದಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಹೋಗೋ ಮುಂಚೆ ಯಾರಿಗೂ ಹೇಳಿಲ್ಲ, ನಮ್ಮ ಡ್ರೈವರ್ಗಳಿಗೂ ನಾನು ಕರ್ಕೊಂಡು ಹೋಗ್ಲಿಲ್ಲ. ನಾನು, ನಮ್ಮ ಮನೆಯವರು, ಕಾಂತೇಶ, ಕಾನ್ ನಮ್ದು ಸೊಸೆ, ಅವ್ರು ಯಾರೋ ಒಬ್ರು ಬಹಳ ದೊಡ್ಡ ವಿದ್ವಾಂಸರನ್ನ ಕರೆದು ಅವ್ರ ಮುಖಾಂತರ ಪೂಜೆ ಮಾಡಿ ಆಶೀರ್ವಾದ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನನಗೇ ಆಶ್ಚರ್ಯ ರೀತಿಯಲ್ಲಿ ತಲೆ ಮೇಲಿದ್ದಂಥ ಪ್ರಸಾದ ದಬಾರಂತ ಕೆಳಗಿತ್ತು.
ಆಮೇಲೆ ಆ ಯಾರು ವಿದ್ವಾಂಸರು ಬಂದಿದ್ರು, ಅವರು ಒಂದೆರಡು ಹೋಮ ಈ ಥರದ್ದು ಏನೇನು ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಅವರು ಹೇಳಿದ್ದಾರೆ ನೂರಕ್ಕೆ ನೂರು ಗೆಲ್ತೀಯಪ್ಪ ಅನ್ನೋಂಥ ಮಾತು ಹೇಳಿದ್ದಾರೆ. ಇನ್ನು ಮುಂದೆ ಪ್ರಯತ್ನಗಳೆಲ್ಲ ನಡೀತಾ ಇದೆ. ನಾವು ಎಲ್ಲೆಲ್ಲಿ ಹೋಗಿ ಬರ್ತೀವೋ, ಯಾವ ಪ್ರಮುಖರನ್ನ ಭೇಟಿ ಮಾಡ್ಕೊಂಡ್ ಬರ್ತೀವೋ, ಅದಾದ ಅರ್ಧ ಗಂಟೆಗೆ ಅವರಿಗೆ ರಾಘಣ್ಣ ಫೋನ್ ಮಾಡ್ತೀಯಾರೆ, ನೀವು ಯಾವಾಗಲೂ ನಮಗೆ ಸಹಕಾರ ಕೊಡ್ತಿದ್ರಿ, ಇವಾಗ ಯಾಕೆ ನಮ್ ಕೈ ಬಿಡ್ತಿದ್ದೀರಾ ಅಂತ. ಕೆಲವರಿಗೆ ಒಬ್ಬೊಬ್ಬರು ಒಂದೊಂಥರ ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಅವರೆಲ್ಲರದ್ದು ಉತ್ತರ ಒಂದು ರೂಪದಲ್ಲಿ ಹೇಳಬೇಕು ಅಂತಂದ್ರೆ, ನಿಮ್ಮ ಕುಟುಂಬ ನಲವತ್ತು ವರ್ಷ ಜೊತೆಗೆ ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅನಂತಕುಮಾರ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿಂದ ಹಿಡಿದು ಪಕ್ಷದ ವಿರುದ್ಧ ಎಂದೇ ನೀವು ಇಡೀ ಊರು ಓಡಾಟ ಮಾಡಿ ನಾನು ಇಡೀ ಪಕ್ಷದ ಕೆಲಸ ಮಾಡ್ತಿದ್ದೀನಿ ಮಾಡಬೇಡಿ. ನಿಮ್ಮ ವಾರ್ಡ್ನಲ್ಲಿ ನಿಮ್ಮ ಎಷ್ಟು ಬೂತ್ ಇದೆ, ಆ ಬೂತ್ಗಳಲ್ಲಿ ಓಡಾಟ ನಮ್ಮ ಕಾರ್ಯಕರ್ತರನ್ನು ಮಾಡಿಸಿ ಹೆಚ್ಚಿನ ಮತದಾನ ಆಗಬೇಕು, ಅತಿ ಹೆಚ್ಚು ಲೀಡ್ ಸಿಗ್ಬೇಕು. ಈ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನಗಳಾಗಬೇಕು. ಎರಡೂವರೆ ಸಾವಿರ ಇದು ಶಿವಮೊಗ್ಗ ನಗರ ಅಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ. ನರೇಂದ್ರ ಮೋದಿಯವರು ಬಂದಿದ್ದಿನ ಮೊನ್ನೆ ತಾನೆ, ಸೋಮವಾರ, ಇವತ್ತು ಬುಧವಾರ, ಜಿಲ್ಲೆಯ ಅನೇಕ ಮಠಾಧಿಪತಿಗಳನ್ನ ಭೇಟಿ ಮಾಡ್ಕೊಂಡು ಬಂದ್ವಿ. ಎಲ್ಲ ಮಠಾಧೀಶರು ಕೂಡ ಒಂದೇ ಹೇಳಿದ್ದು, ಹಿಂದುತ್ವವನ್ನು ಉಳಿಸ್ತಾ ಇದೆಯಪ್ಪ, ನಿನಗೆ ಅನ್ಯಾಯ ಆಗಿದೆ, ಖಂಡಿತ ಭಗವಂತ ನಿನಗೆ ನ್ಯಾಯ ಕೊಡ್ತಾನೆ. ಇದೆಲ್ಲ ಆದ್ಮೇಲೆ ನಾನು ಅವ್ರಿಗೆ ಕಾಲಿ ಬಿದ್ದು ಕೇಳಿದೆ, ನಿಮ್ಮ ಆಶೀರ್ವಾದ ಸದಾ ಇರಬೇಕು ಅಂತ ಅಂದಾಗ, ನಿನ್ ಗ್ಯಾರಂಟಿ ನಿಲ್ತೀಯೇನಪ್ಪ ಆ ಮಾತು ಅವ್ರ ಪ್ರಶ್ನೆ ಕೇಳಿದ್ರು. ಇವತ್ತು ಇಡೀ ಜಿಲ್ಲೆನಲ್ಲಿ ರಾಜ್ಯದಲ್ಲಿ ಇದೊಂದು ಪ್ರಶ್ನೆ ಇದೆ ಇನ್ನು. ಅವ್ರ ಮನೆಗೆ ಯಾರೋ ದೊಡ್ಡ ದೊಡ್ಡವ್ರು ಬಂದ್ಬಿಡ್ತಾರೆ, ದೊಡ್ಡ ದೊಡ್ಡವ್ರು ಫೋನ್ ಮಾಡ್ಬಿಡ್ತಾರೆ, ಈ ಪಾರ್ಟಿ ನಮ್ಮ ತಾಯಿ ಅಂತ ದೊಡ್ಡವ್ರು ಹೇಳಿದ ಮೇಲೆ ವಾಪಸ್ ತಗೊಂಡ್ಬಿಡ್ತಾರೆ. ಇದು ಇನ್ನೂ ಅನೇಕರ ಮನಸ್ಸಲ್ಲಿ ಇನ್ನೂ ಇದೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೆ ನಿಲ್ತೀನಿ, ಗೆಲ್ಲ ಗೆಲ್ಸಕ್ಕೆ ಆಶೀರ್ವಾದ ಮಾಡಿ ಅಂದೆ. ಆಗ ರಾಮಪ್ಪನವರು ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಯಾರಿಗೂ ಹೇಳಬೇಡಿ, ನಿಮ್ಮ ಕುಟುಂಬದವ್ರು ಮಾತ್ರ ಬನ್ನಿ ಅಂತ. ಹೋಗಿ ಬಂದಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಹೋಗೋ ಮುಂಚೆ ಯಾರಿಗೂ ಹೇಳಿಲ್ಲ, ನಮ್ಮ ಡ್ರೈವರ್ಗಳಿಗೂ ನಾನು ಕರ್ಕೊಂಡು ಹೋಗ್ಲಿಲ್ಲ. ನಾನು, ನಮ್ಮ ಮನೆಯವರು, ಕಾಂತೇಶ, ಕಾ ನಮ್ದು ಸೊಸೆ, ಅವ್ರು ಯಾರೋ ಒಬ್ರು ಬಹಳ ದೊಡ್ಡ ವಿದ್ವಾಂಸರನ್ನ ಕರೆದು ಅವ್ರ ಮುಖಾಂತರ ಪೂಜೆ ಮಾಡಿ ಆಶೀರ್ವಾದ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನನಗೇ ಆಶ್ಚರ್ಯ ರೀತಿಯಲ್ಲಿ ತಲೆ ಮೇಲಿದ್ದಂಥ ಪ್ರಸಾದ ದಬಾರಂತ ಕೆಳಗಿತ್ತು. ಗೆಲ್ಲ ಕೊಟ್ಟಿರೋದು ನಾವು. ಈ ದಿಕ್ಕಿನಲ್ಲಿ ಈಗ ಯಾವ ರೀತಿಯಲ್ಲಿ ಚುನಾವಣೆಗಳು ಮಾಡಬೇಕು ಅಂತ ನಿಮಗೇನು ಹೇಳೋಂಥ ಅವಶ್ಯಕತೆ ಇಲ್ಲ. ನಾನು ತುಂಬಾ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಕಾರ್ಪೊರೇಷನ್ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ನೀವುಗಳು ಕಾರ್ಪೊರೇಷನ್ ಚುನಾವಣೆ ಬಂದಿದೆ, ನಾನೇ ಕ್ಯಾಂಡಿಡೇಟು ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡು ನಿಮ್ ನಿಮ್ ವಾರ್ಡ್ಗಳಲ್ಲಿ ಓಡಾಡಬೇಕು. ಪ್ರತಿ ವಾರ್ಡಲ್ಲೂ ಕೂಡ, ಪ್ರತಿ ಬೂತಲ್ಲೂ ಕೂಡ ಅತಿ ಹೆಚ್ಚು ವೋಟ್ ತಗೊಂಡು ಗೆಲ್ಲೋ ದಿಕ್ಕಿನಲ್ಲಿ ಆ ವಿಜಯೋತ್ಸವದಲ್ಲಿ ನಿಮ್ಮ ಪಾತ್ರ ಇದೆ ಅನ್ನೋದನ್ನು ಗೊತ್ತಾಗ್ತದೆ. ಸೋಮವಾರ, ಇವತ್ತು ಬುಧವಾರ, ಜಿಲ್ಲೆಯ ಅನೇಕ ಮಠಾಧಿಪತಿಗಳನ್ನ ಭೇಟಿ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಮಠಾಧೀಶರು ಕೂಡ ಒಂದೇ ಹೇಳಿದ್ದು, ಹಿಂದುತ್ವವನ್ನು ಉಳಿಸ್ತಾ ಇದೆಯಪ್ಪ, ನಿನಗೆ ಅನ್ಯಾಯ ಆಗಿದೆ, ಖಂಡಿತ ಭಗವಂತ ನಿನಗೆ ನ್ಯಾಯ ಕೊಡ್ತಾನೆ, ಮಠಾಧಿಪತಿಗಳು ಹೇಳ್ತಾ ಇದ್ದಾರೆ. ಅದೇ ರೀತಿ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಸಿಗಂದೂರಿನ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.